ನಮಸ್ಕಾರ ವೀಕ್ಷಕರೇ. ಇತ್ತೀಚಿನ ದಿನಗಳಲ್ಲಿ ಆನ್ಲೈನ್ ವಂಚನೆಯ ಪ್ರಕರಣಗಳು ನಿರಂತರವಾಗಿ ಹೆಚ್ಚುತ್ತಿವೆ. ಜನರನ್ನು ಬಲೆಗೆ ಬೀಳಿಸಿಕೊಂಡು ಅವರಿಂದ ಹಣ ಲಪಟಾಯಿಸಲು ವಂಚಕರು ನಿರಂತರವಾಗಿ ಹೊಸ ಹೊಸ ವಿಧಾನಗಳನ್ನ ಅನುಸರಿಸುತ್ತಿದ್ದಾರೆ. ಆನ್ಲೈನ್ ವಂಚಕರು ಬೇರೆ ಬೇರೆ ರೀತಿಯಲ್ಲಿ ವಂಚನೆ ಮಾಡುತ್ತಿದ್ದಾರೆ. ಬ್ಯಾಂಕ್ ಹೆಸರಿನಲ್ಲಿ ಕರೆ ಅಥವಾ SMS ಕಳುಹಿಸಿ OTP ಪಡೆದು ಹಣ ವಂಚನೆ ಮಾಡುತ್ತಿದ್ದಾರೆ. ಅಲ್ಲದೆ ಗಿಫ್ಟ್ ಹೆಸರಿನಲ್ಲಿ, ಉದ್ಯೋಗದ ಹೆಸರಿನಲ್ಲಿ, ಹಣ ದುಪ್ಪಟ್ಟು ಮಾಡುವ ನೆಪದಲ್ಲಿ ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಜನರನ್ನು ಆನ್ಲೈನ್ ಕಿರಾತಕರು ವಂಚಿಸುತ್ತಾರೆ. ಇದರ ಪೂರ್ವಾಪರ ಅರಿಯದ ಅನೇಕರು ಮೋಸ ಹೋಗುವುದಲ್ಲದೆ ಅಮಾಯಕರು ಬಲಿಯಾಗುತ್ತಿದ್ದಾರೆ. ದಿನ ಕಳೆದಂತೆ ಈ ಆನ್ಲೈನ್ ವಂಚನೆಯ ಜಾಲ ವಿಸ್ತಾರವಾಗುವುದು ಮಾತ್ರವಲ್ಲದೆ ಅದರ ಆಯಾಮಗಳು ಬದಲಾಗ್ತಾ ಇದೆ. ಹನಿ ಟ್ರ್ಯಾಪ್, ಡಿಜಿಟಲ್ ಅರೆಸ್ಟ್ಗಳು ಆಯ್ತು, ಈಗ ಹೊಸದೊಂದು ಪ್ರಕರಣಗಳು ಬೆಳಕಿಗೆ ಬಂದಿವೆ. YouTube ಮತ್ತು WhatsApp ಫ್ರಾಡ್ ಏನಿದು ಅಂತೀರಾ? ಈ ಸ್ಟೋರಿ ನೋಡಿ. ನೀವು ಉಪಯೋಗಿಸುವ WhatsApp ನಂಬರ್ಗೆ ನಿಮ್ಮ ಮೊಬೈಲ್ನಲ್ಲಿ ಸೇವ್ ಆಗಿರದ ನಂಬರ್ ಅಥವಾ ಅನಾಮಿಕರು ನಿಮ್ಮ ನಂಬರ್ಗೆ ಒಂದು ಮದುವೆ ಆಮಂತ್ರಣ ಪತ್ರಿಕೆಯನ್ನ ಕಳುಹಿಸುತ್ತಾರೆ. ಅದು ಒಂದು ಡೌನ್ಲೋಡ್ ಫೈಲ್ ಆಮಂತ್ರಣ ಪತ್ರಿಕೆಯಾಗಿರುತ್ತದೆ. ಸಾಮಾನ್ಯವಾದ ಆಮಂತ್ರಣ ಪತ್ರಿಕೆ ತರಾನೇ ಇದು ಇರುತ್ತೆ. ಇದರಲ್ಲಿ ವರ ಹಾಗೂ ವಧುವಿನ ಹೆಸರು, ಮದುವೆ ದಿನಾಂಕ, ಮುಹೂರ್ತ, ಸ್ಥಳ ಸೇರಿದಂತೆ ಎಲ್ಲಾ ಮಾಹಿತಿಯೂ ಇರ್ತದೆ. ಈ ಡೌನ್ಲೋಡ್ ಫೈಲ್ ಆಮಂತ್ರಣ ಪತ್ರಿಕೆ ಜೊತೆಗೆ ಒಂದು ಟೆಕ್ಸ್ಟ್ ಮೆಸೇಜ್ ಕೂಡ ಕಳಿಸ್ತಾರೆ. ದಯವಿಟ್ಟು ಮದುವೆಗೆ ಬಂದು ಹರಸಿ, ಸಮಯದ ಅಭಾವದಿಂದ WhatsApp ಮೂಲಕ ಆಮಂತ್ರಣ ಪತ್ರಿಕೆ ಕಳುಹಿಸಿದ್ದೇನೆ, ಅನ್ಯಥಾ ಭಾವಿಸದೆ ದಯವಿಟ್ಟು ಮದುವೆಗೆ ಬನ್ನಿ ಹರಸಿ ಎಂಬುದಾಗಿ. ಇದನ್ನು ನೋಡಿದಾಗ ಎಲ್ಲರೂ ಸಹಜವಾಗಿ ಯಾರೋ ಕುಟುಂಬಸ್ಥರು, ಆಪ್ತರು, ಗೆಳೆಯರು ಮದುವೆ ಆಮಂತ್ರಣ ಕಳುಹಿಸಿರಬಹುದು ಎಂದು ಡೌನ್ಲೋಡ್ ಮಾಡಿದರೆ ಅಲ್ಲಿಗೆ ಕತೆ ಮುಗಿಯಿತು. ಕಾರಣ, ಈ ಆಮಂತ್ರಣ ಪತ್ರಿಕೆ ಡೌನ್ಲೋಡ್ ಮಾಡುತ್ತಿದ್ದಂತೆ ಮಾಲ್ವೇರ್ ವೈರಸ್ ನಿಮ್ಮ ಫೋನ್ ಸೇರಿಕೊಳ್ಳಲಿದೆ. ಇದರಿಂದ ನಿಮ್ಮ ಫೋನ್ನಿಂದ ರಹಸ್ಯವಾಗಿ ಸೈಬರ್ ಕ್ರೈಮ್ ಕಿರಾತಕರು ಮಾಹಿತಿ ಕದಿಯುತ್ತಾರೆ. ಪ್ರಮುಖವಾಗಿ ಬ್ಯಾಂಕ್ ಖಾತೆ, ಗೂಗಲ್ ಪೇ, ಫೋನ್ ಪೇ ಸೇರಿದಂತೆ ಖಾತೆಗಳ ಮಾಹಿತಿ ಕದ್ದು ಹಣ ಗುಳು ಮಾಡುತ್ತಾರೆ. ನೀವು ಮದುವೆ ಆಮಂತ್ರಣ ಡೌನ್ಲೋಡ್ ಮಾಡಿ ಓದಿ ಮುಗಿಸುವಷ್ಟರಲ್ಲಿ ನಿಮ್ಮ ಖಾತೆ ಸಂಪೂರ್ಣವಾಗಿ ಖಾಲಿಯಾಗಿರುತ್ತೆ. ಹಾಗಂತ ಇಲ್ಲಿ ಒಬ್ಬರನ್ನೇ ಟಾರ್ಗೆಟ್ ಮಾಡಿ ಆಮಂತ್ರಣ ಪತ್ರಿಕೆ ಕಳುಹಿಸುವುದಿಲ್ಲ. ಸಿಕ್ಕ ಸಿಕ್ಕ ನಂಬರ್ಗೆ ರ್ಯಾಂಡಮ್ ಆಗಿ ಈ ರೀತಿ ಆಮಂತ್ರಣ ಪತ್ರಿಕೆ ಕಳಿಸಲಾಗ್ತದೆ. ಲಕ್ಷಾಂತರ ಮಂದಿಗೆ ಈ ಆಮಂತ್ರಣ ಪತ್ರಿಕೆ ಫಾರ್ವರ್ಡ್ ಮಾಡುತ್ತಾರೆ. ಈ ಪೈಕಿ ಸಾವಿರಾರು ಅಥವಾ ನೂರಾರು ಮಂದಿ ಡೌನ್ಲೋಡ್ ಮಾಡಿದರೂ ಸಾಕು, ಸೈಬರ್ ಕ್ರೈಮ್ ಕಿರಾತಕರ ಪ್ಲಾನ್ ಸಕ್ಸಸ್ ನೋಡಿ. ಹಾಗಾಗಿ ಜನರು ಎಷ್ಟೇ ಅನ್ನೋನ್ ನಂಬರ್ಗಳಿಂದ ಇನ್ವಿಟೇಷನ್ ಕಾರ್ಡ್ ಬಂದ್ರೆ ಡೌನ್ಲೋಡ್ ಮಾಡಿಕೊಳ್ಳುವ ಮುನ್ನ ಎಚ್ಚರ ವಹಿಸಿ. ಇದು WhatsApp ಫ್ರಾಡ್ ಆದ್ರೆ ಇದಕ್ಕಿಂತಲೂ ಭಿನ್ನವಾದ ಇನ್ನೊಂದು ಆನ್ಲೈನ್ ವಂಚನೆ ಸಾಧ್ಯವಿಲ್ಲದೆ ಜನರನ್ನ ಬಕ್ರ ಮಾಡ್ತಾ ಇದೆ. ಇತ್ತೀಚೆಗೆ ದಕ್ಷಿಣ ಕನ್ನಡದ ವ್ಯಕ್ತಿಯೊಬ್ಬರು Instagram ನಲ್ಲಿ ಆನ್ಲೈನ್ ಅರ್ನಿಂಗ್ ಲಿಂಕ್ ಕ್ಲಿಕ್ ಮಾಡಿದ್ದಾರೆ. ಈ ವೇಳೆ 9733674701 ನಂಬರಿನ WhatsApp ಚಾಟ್ ತೆರೆದಿದೆ. ಅದರಲ್ಲಿ ಅಪರಿಚಿತ ವ್ಯಕ್ತಿಯೊಬ್ಬ ತಾನು ಕಳುಹಿಸಿದ ವಿಡಿಯೋ ಲೈಕ್ ಮಾಡಿದರೆ 123ರಿಂದ 5,000 ರೂಪಾಯಿವರೆಗೆ ಗಳಿಸಬಹುದು ಎಂದು ತಿಳಿಸಿದ್ದಾನೆ. ಇದನ್ನು ನಂಬಿದ ಆ ವ್ಯಕ್ತಿ ವಿಡಿಯೋಗೆ ಲೈಕ್ ಮಾಡಿದ್ದಾರೆ. ಅದಾದ ಬಳಿಕ ಲೈಕ್ ಮಾಡಿದಕ್ಕಾಗಿ ಆರೋಪಿಯು ಟೆಲಿಗ್ರಾಮ್ ಅಪ್ಲಿಕೇಶನ್ ಲಿಂಕ್ ಕಳಿಸಿ ಅದರಿಂದ 123 ರೂಪಾಯಿ ವ್ಯಕ್ತಿಗೆ ಜಮೆ ಮಾಡಿದ್ದಾನೆ. ಇದರಿಂದಾಗಿ ಹಣ ಹೆಚ್ಚು ಗಳಿಸುವ ಆಸೆಯಿಂದ ಆರೋಪಿ ಹೇಳಿದಂತೆ D929 global high salary group ಎಂಬ ಟೆಲಿಗ್ರಾಮ್ ಗ್ರೂಪಿಗೆ ಸೇರಿಸಿ ಲಿಂಕ್ ಒಂದನ್ನ ಕಳಿಸಿದ್ರು. ಆರೋಪಿಗಳು ಅನಿಲ್ ಸಿಂಗ್, ತ್ರಿಷಾ ವರ್ಮಾ ಎಂಬ ಯೂಸರ್ ನೇಮ್ನಿಂದ ಚಾಟ್ ಮಾಡಿ 5,000 ರೂಪಾಯಿ ಜಮೆ ಮಾಡುವಂತೆ ತಿಳಿಸಿದ್ದರು. ಈ ವ್ಯಕ್ತಿ 5,000 ರೂಪಾಯಿ ಜಮೆ ಮಾಡಿ ಅವರು ಹೇಳಿದ ಟಾಸ್ಕ್ ಪೂರ್ಣಗೊಳಿಸಿ ಹಣ ತೆಗೆಯಲು ಹೋಗಿದ್ದರು. ಆಗ ವಂಚಕರು ನೀವು ತಪ್ಪು ಮಾಡಿದ್ದೀರಾ, 5,000 ರೂಪಾಯಿ ಬೇಕಾದರೆ 50,000 ಇರಿಸುವಂತೆ ಕೇಳಿದ್ದರು. ಇದೇ ರೀತಿ ತಪ್ಪಿರುವುದಾಗಿ ಹೇಳಿ ನಂಬಿಸಿ ಹಣ ಪಡೆಯುತ್ತಾ ಹೋಗಿದ್ದಾರೆ. ಇದರಂತೆ ದೂರುದಾರರು ಒಟ್ಟು 5,09,000 ರೂಪಾಯಿ ಮೊತ್ತವನ್ನು ವಿವಿಧ ಖಾತೆಗಳಿಗೆ ವರ್ಗಾವಣೆ ಮಾಡಿದ್ದಾರೆ. ಬಳಿಕ ಆರೋಪಿಗಳು ಹಣವನ್ನು ಮರಳಿಸದೆ ವಂಚನೆ ಮಾಡಿದ್ದಾರೆಂದು ತಿಳಿದು ಬಂದು ಕೊನೆಗೆ ಪೊಲೀಸರ ಮೊರೆ ಹೋಗಿದ್ದಾರೆ. ಇದರಲ್ಲಿ ಆನ್ಲೈನ್ ವಂಚಕರ ತಪ್ಪು ಎಷ್ಟು ಇದೆಯೋ ಅಷ್ಟೇ ತಪ್ಪು ವಂಚನೆಗೊಳಗಾದ ವ್ಯಕ್ತಿಯದ್ದು ಇದೆ ಅನ್ನೋದು ಹಲವರ ಮಾತು. ಯಾಕಂದ್ರೆ ದುಡ್ಡಿನ ಆಸೆಗೆ ಬಿದ್ದು ಇದು ಅಸಲಿಯೋ ನಕಲಿಯೋ ಎಂದು ಪರಿಶೀಲಿಸದೆ ಅವರು ಕೇಳಿದಷ್ಟು ಹಣ ಜಮೆ ಮಾಡಿರುವುದು ತಪ್ಪಲ್ವಾ? ಪೊಲೀಸರು ಆನ್ಲೈನ್ ವಂಚನೆ ಬಗ್ಗೆ ಮಾಹಿತಿ ಮತ್ತು ಪದೇ ಪದೇ ಎಚ್ಚರಿಕೆಯನ್ನು ವಹಿಸ್ತಾ ಇದ್ರೂ ಮತ್ತೆ ಮತ್ತೆ ಇಂತಹ ವಂಚನೆಗೆ ಒಳಗಾಗುತ್ತಿರುವುದು ಮೂರ್ಖತನವೋ ಅಮಾಯಕತನವೋ ಎಂಬುದೇ ಗೊತ್ತಾಗ್ತಾ ಇಲ್ಲ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.